ಇವತ್ತು ಯಾವ ಪೇಪರ?
ಗಣಿತ.
ಗಣಿತ. ಗಣಿತ ಒಂದನೇ ಕ್ಲಾಸ್ನವ್ರಿಗೆ ಏನೈತಿ, ಪ್ರಶ್ನೆಗಳನ್ನ ನಿಮ್ಮ ಪೇಪರ್ನೊಳಗೆ ಹಾಕ್ಕೊಡ್ತೇನೆ.
ಹಾಯ್.
ಎರಡನೇ ತರಗತಿ ಮತ್ತು ಮೂರನೇ ತರಗತಿಯವ್ರಿಗೆ ಏನ್ ಮಾಡ್ತೇನೋ, ಬೋರ್ಡ್ ಮೇಲೆ ಬರೀತಾನೆ.
ಅಲ್ಲಿ
FA three
F A three
English ತರಗತಿ ಎರಡು.
ತರಗತಿ ಮೂರು.
ಹಾ, ತರಗತಿ ಮೂರು.
ತರಗತಿ ಎರಡು. ತರಗತಿ ಮೂರು.
ಎಲ್ಲಿ ತನ ಅಂದ್ರೆ ಎರಡ್ನೂರ ಅರವತ್ತೆರಡರ ಮುಂದಿನ ಸಂಖ್ಯೆನ ಒಂದ್ ಬರೀಬೇಕು.
ಮೂರು.
ಇಲ್ಲಿ ಏನ್ ಡ್ಯಾಶ್ ಡ್ಯಾಶ್ ಕೊಟ್ಟಿಲ್ಲ, ನಾವು ಬಿಟ್ಟಂತ ಸಂಖ್ಯೆಗಳನ್ನು ಬರಿಬೇಕಲ್ಲಿ.
ಅಲ್ಲಿ ಬೈ ಅಲ್ಲಿ ಯಾಗ.
ಎರಡನೇದು ಎಂಟು, ಒಂಬತ್ತು, ಹನ್ನೆರಡರ ಮಗ್ಗಿಗಳನ್ನು ಬರೆ. ಎಂಟನ ಮಗ್ಗಿ, ಒಂಬತ್ತನ ಮಗ್ಗಿ ಮತ್ತ ಹನ್ನೆರಡನ ಮಗ್ಗಿ ಬರಿಬೇಕು. ಇಲ್ಲಿ ಕಳೆದ ವ್ಯವಕಲನ ಹೇಳಿನಿ ಈಗಾಗಲೇ. ಮೂರು ಲೆಕ್ಕಗಳನ್ನ ಮಾಡಿ ಕಳಿ ಲೆಕ್ಕ. ಇವೆಲ್ಲ ಏನದ ಅಂದ್ರ ದಶಕ ರಹಿತ ವ್ಯವಕಲನ ಐತಿ, ಯಾವಕ್ಕೂ ಕೈಲ ಬರಲ್ಲ ಈಚೆ ಕಡೆ. ಆಮೇಲೆ ಕೂಡಿಸು, ಇಲ್ಲಿ ಕೈಲ ಬರ್ತೈತಿ, ದಶಕ ಬರ್ತೈತಿ. ಇಲ್ಲಿ ಇವಾಗ ಕೂಡಿಸು ಲೆಕ್ಕದಾವು, ಮೂರು ಲೆಕ್ಕಗಳನ್ನ ಮಾಡಿ. ಗುಣಿಸುದು ಎರಡನ ಮಗ್ಗಿ, ಮೂರನ ಮಗ್ಗಿ, ಇಲ್ಲಿ ಮೂರನ ಮಗ್ಗಿ ಸರಳ ಅದಾವ. ಮೂರು ಗುಣಾಕಾರ ಲೆಕ್ಕ ಮಾಡಿ. ಇಲ್ಲಿ ಏನೈತಂದ್ರ ಮೂರ್ ಸಾವಿರದ ನಾಲ್ಕುನೂರ ಐವತ್ತೆರಡು ಐತಿ. ಮೂರರ ಸ್ಥಾನ ಎಷ್ಟೈತಿ, ನಾಲ್ಕರ ಸ್ಥಾನ ಎಷ್ಟೈತಿ, ಐದರ ಸ್ಥಾನ ಎಷ್ಟೈತಿ ಹೇಳ್ಬೇಕು. ಹ್ಮ್ ಯಾವ ಸ್ಥಾನದೊಳಗ ಅದಾವ ಅದನ್ನ ಹೇಳ್ಬೇಕು, ಬರಿಬೇಕು. ಇನ್ನ ಮೂರನೇ ಸಂಕಲನ ಮಾಡು.
ಹಾಂ ಹಾಂ ಹಾಂ.
ಇವು ಮೂರು ಲೆಕ್ಕ ಮಾಡ್ಬೇಕು. ಕೂಡ್ಸು ಲೆಕ್ಕನ ಕಳಿ ಲೆಕ್ಕನ?
ಕುಡ್ಸುದು.
ಹಾ, ಗುಡ್. ವ್ಯವಕಲನ ಮಾಡು. ಚಿಹ್ನೆ ನೋಡ್ಬೇಕು, ಯಾವ ಚಿಹ್ನೆ ಐತಿ ಅದ್ರ ಕೂಡ್ಸು ಚಿಹ್ನೆ ಇದ್ರೆ ಕೂಡ್ಸುದ್ ಮಾಡ್ಬೇಕು, ಕಳಿ ಚಿಹ್ನೆ ಇದ್ರೆ ಕಳಿದ್ ಮಾಡ್ಬೇಕು.
ಕುಡ್ಸುದು.
ವ್ಯವಕಲನ ಮಾಡು. ಇವು ಎಲ್ಲಾ ದಶಕ ಸಹಿತ ವ್ಯವಕಲನ ಅದಾವು, ಎಲ್ಲಕ್ಕೂ ಕೈಲ ಬರ್ತೈತಿ.
ಹಾಂ
ಅದಕ್ಕ ಇವು ಮೂರು ಲೆಕ್ಕಗಳನ್ನ ಹುಷಾರಾಗಿ ಮಾಡ್ಬೇಕು.
ಹಾಂ. ಟೀಚರ್, ಇವ್ರಿ ಈ ಕುಡ್ಸುದಿ ಮತ್ತು ಕಲಿಯೋದೇ ದಸ್ಕ ಬರ್ತಾವೆ.
ಗುಣಿಸು, ಹಾ, ಅದು ಎಲ್ಲಕ್ಕೂ ದಶಕ ಬರ್ತೈತಿ.
ಮೂರಕ್ಕೆ ದಸ್ಕ.
ಗುಣಿಸುದು ಒಂಬತ್ತನ ಮಗ್ಗಿ, ಇಲ್ಲಿ ಮೂರನ ಮೂರನ ಅಷ್ಟತ್ರ ನಿಮಗ ಮಗ್ಗಿಗಳು ಬರತಾವ.
ಹಾಂ ಹಾಂ
ಹಾ, ಇವೆಲ್ಲ ಗುಣಾಕಾರ ಮಾಡಿ. ಇಲ್ಲಿ ಹನ್ನೆರಡು, ಹದಿಮೂರು, ಹದಿನಾಲ್ಕರ ಮಗ್ಗಿ ಬರಿಬೇಕು.
ಹಾಂ ಹಾಂ.
ಇವು ಬರ್ತಾವ ನಿಮ್ಗೆ ಈಗಾಗಲೇ. ಐದನೇದು, ರಾಧಾನ ಮನೆಯಲ್ಲಿ ಎಪ್ಪತ್ತೈದು ದಾಳಿಂಬೆ, ಅವುಗಳಲ್ಲಿ ಹದಿಮೂರು ದಾಳಿಂಬೆ ತಿಂದರೆ ಉಳಿದ ದಾಳಿಂಬೆ ಹಣ್ಣುಗಳು ಎಷ್ಟು?
ಎಷ್ಟು?
ಇದನ್ನ ಕೂಡಿಸ್ಬೇಕು, ಕಳಿಬೇಕು, ಏನ್ ಮಾಡ್ಬೇಕು?
ಕಲಿಬೇಕ್ರಿ.
ಆ ಎಪ್ಪತ್ತೈದರೊಳಗೆ ಏನ್ ಮಾಡ್ಬೇಕು?
ಹದಿಮೂರು ದಾಳಂಬ.
ಆ ಕಳೆದ್ರ ಅಷ್ಟು.